Money Management ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಹಾರ್ಟಿ welcome. ನಿಮ್ಮ ಹಣ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಸೇಫ್? mutual funds ನ ಕುರಿತಾದಂತಹ ಸಾಕಷ್ಟು ರಿಸ್ಕ್ ಹಾಗೂ ಯಾವ ರೀತಿ ಇದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು, ಯಾವೆಲ್ಲ ಸ್ಕೀಮ್ಸ್ಗಳು ಇದೆ, ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡೋದ್ರಲ್ಲಿ ಇಂತಿಷ್ಟು ಎಪಿಸೋಡ್, ಒಂದು 4 ಎಪಿಸೋಡ್ಗಳಿಂದ ನಾವು ನಿರತರಾಗಿದ್ದೇವೆ. ಈ ದಿನದ ಎಪಿಸೋಡ್ನಲ್ಲಿ ಕೂಡ ಕಳೆದ ಒಂದು ಸಂಚಿಕೆಯ ಮುಂದುವರಿದ ಭಾಗವಾಗಿ, ಅಂದ್ರೆ ಗ್ರೋತ್ ಸ್ಕೀಮ್ ಬಗ್ಗೆ ತಿಳ್ಕೊಂಡ್ವಿ, ಡಿವಿಡೆಂಡ್ ಸ್ಕೀಮ್ ಬಗ್ಗೆ ತಿಳ್ಕೊಂಡ್ವಿ. ಇದಾದ್ಮೇಲೆ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಯಾವ ರೀತಿಯಾದಂತಹ ಒಂದು ರಿಸ್ಕ್ ಇರುತ್ತೆ, ಯಾವ ರೀತಿಯಾದಂತಹ ಒಂದು ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ ಈಕ್ವಿಟಿ ಸ್ಕೀಮ್ಸ್ ಕುರಿತಾಗಿ ಮಾಹಿತಿಯನ್ನ ಪಡ್ಕೊಂಡ್ವಿ. ಇನ್ನು ನಾವು ಯಾವುದೇ ಒಂದು mutual funds ಅಂತ ಅಂದಾಕ್ಷಣ ಜಾಹೀರಾತಿನಲ್ಲಿ ಮೊದಲು ನಮಗೆ ಬರೋದೇ investments are subjected to market risk, please read the offer document carefully before investing ಅನ್ನುವಂಥ ಒಂದು ಟ್ಯಾಗ್ ಲೈನ್ ಬರುತ್ತೆ. ಹೀಗಾಗಿ ನಾವು ಆ ರಿಸ್ಕ್ ಅನ್ನುವಂಥ ಒಂದು ಪದ ನೋಡಿ ವೊಲಟಾಲಿಟಿ ಎಷ್ಟು ಇದೆ, ಏನೆಲ್ಲ ಒಂದು ಹೆಚ್ಚು ಕಡಿಮೆ ಆಗುತ್ತೇನೋ ಅನ್ನೋ ಭಯದಲ್ಲೇ ಎಷ್ಟೋ ಜನ ಈ ಕುರಿತಾಗಿ ರಿಸ್ಕ್ ಅಂತ ಅನ್ಕೊಂಡು ಹಿಂದೆ ಸರಿತಾರೆ. ನಮ್ಮೆಲ್ಲರಿಗೂ ಒಂದು ರಿಸ್ಕ್ ಫ್ಯಾಕ್ಟರ್ ಇರ್ಲಿ ಇಲ್ದಿರ ಇರ್ಲಿ, ಸೇಫ್ ಅಂದ್ರೆ FD ನಪ್ಪ ಅನ್ನುವಂಥ ಒಂದು ಪರಿಕಲ್ಪನೆ ಇರುತ್ತೆ. ಸೊ ಇದಕ್ಕೆ ಕಂಪ್ಯಾರಬಲ್ ಆಗುವಂತಹ ಒಂದು ಸೇಫ್ ಸ್ಕೀಮ್ mutual funds ಅಲ್ಲಿ ಯಾವುದಿದೆ ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಮಾಹಿತಿ ಹಾಗೂ ಮಾರ್ಗದರ್ಶನಕ್ಕಾಗಿ ನಮ್ಮೊಂದಿಗೆ ಎಂದಿನಂತೆ ಸಂಪನ್ಮೂಲ ವ್ಯಕ್ತಿಗಳು, ಬಿಸ್ನೆಸ್ ಮೆಂಟರ್ ಹಾಗೂ ಸಕ್ಸಸ್ ಕೋಚ್ Dr. Bharath Chandra ಅವರಿದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ. ಎರಡು ಸತಿ ಹೇಳಿದೆ, ಎರಡು ಸತಿ ವಿಡಿಯೋ ಕೇಳಿ.
ವಂಡರ್ಫುಲ್. ಸೊ ಈ ಎಪಿಸೋಡ್ ನಲ್ಲಿ ಅಷ್ಟೊಂದು ಮಹತ್ತರವಾದಂತಹ ಇಂಪಾರ್ಟೆನ್ಸ್ ಇದೆ, ಆ ಪ್ರಾಮಿನೆನ್ಸ್ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನ ಪಡೋಣ. ಸೇಫ್ಟಿ ಅಂದಾಕ್ಷಣ ಇಷ್ಟು ದಿನ ಒಂದು ಮೈಂಡಲ್ಲಿ ಎಲ್ಲರಲ್ಲೂ ಇರೋದು FDಗೆ ಹಾಕ್ಬಿಡೋಣಪ್ಪ, ಎಷ್ಟೋ ಇಂತಿಷ್ಟು ಅನ್ನೋದಂತೂ ಪಕ್ಕಾ ಇರುತ್ತೆ ಅಂತ. mutual funds ಬಗ್ಗೆ ಕೇಳ್ಕೊಂಡಾಗ ಆಸಕ್ತಿ ಹೆಚ್ಚಾಗುತ್ತೆ, ಇಷ್ಟೊಂದು ರಿಟರ್ನ್ಸ್ ಬರುತ್ತೆ, ಇಷ್ಟೊಂದು ನಮಗೆ ಪ್ರಾಫಿಟ್ ಇದೆ ಅಂತ. ಆದ್ರೆ ಎಲ್ಲೋ ರಿಸ್ಕ್ ಇದೆ, ಮಾರ್ಕೆಟ್ ರಿಸ್ಕ್ ಆಗುತ್ತೆ, 10 ವರ್ಷ ಇರೋದು ಇನ್ ಮುಂದೆ 10 ವರ್ಷ ಇಲ್ದೇನೂ ಇರಬಹುದು ಅಂತ ಬಂದ ತಕ್ಷಣ ಆ ವೊಲಟಾಲಿಟಿ ನೋಡ್ಕೊಂಡೆ ನಾವು ಹಿಂಜರಿತೀವಿ. ಏನ್ ಹೇಳಿ ಬಯಸ್ತೀರಾ, ಯಾವ್ದು ಒಂದು ಸೇಫ್ ಸ್ಕೀಮ್ ಇದೆ ಇಂಥವ್ರಿಗೆ?
ಕಳೆದ ಸಂಚಿಕೆಯಲ್ಲಿ ನಾನು ವಿಸ್ತೃತವಾಗಿ ಈಕ್ವಿಟಿ ಫಂಡ್ಗಳ ಬಗ್ಗೆ ಮಾತಾಡಿದೆ ಮತ್ತು 10 ವರ್ಷದಲ್ಲಿ ಕೊಟ್ಟ ರಿಟರ್ನ್ಸ್ ನೋಡಿದಾಗ ನಿಮಗೆ ಆಶ್ಚರ್ಯ ಆಗಿರಬಹುದು.
ಎಸ್.
ಹಾಗೂ ಹೇಳಿದ್ದೆ, 4 ವರ್ಷಕ್ಕೆ ಇಷ್ಟು ಬಂದಿರಲಿಲ್ಲ, 8 ವರ್ಷಕ್ಕೆ ಇಷ್ಟು ಬಂದಿರಲಿಲ್ಲ, 10 ವರ್ಷಕ್ಕೆ ಇಷ್ಟು ಬಂದಿದೆ, 15 ವರ್ಷಕ್ಕೆ ಹೀಗೆ ಬರ್ಬೋದು ಅಂತಲೂ ಒಂದಷ್ಟು ಕ್ಲೂ ಕೊಟ್ಟಿದ್ದೆ. ಮೊನ್ನೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಒಬ್ಬರು ಒಂದು ಕಮೆಂಟ್ ಹಾಕಿದ್ರು, ಅದಕ್ಕೆ ಇಲ್ಲೇ ಉತ್ತರ ಕೊಡ್ತಾ ಇದ್ದೀನಿ.
ಹ್ಮ್
ಹಿರಿಯ ನಾಗರಿಕರು ಯಾವುದೇ ಕಾರಣಕ್ಕೂ ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕಲೇಬಾರದು, Dr. Bharath Chandra ಅವರು ಗೊತ್ತಿಲ್ಲ ಅಂತ.
ಹ್ಮ್ ಹ್ಮ್
ಬಹಳ ಜನ ಏನ್ ತಿಳ್ಕೊತಾರೆ ಅಂದ್ರೆ, Dr. Bharath Chandra ಅವರು ಏನು ಗೊತ್ತಿಲ್ಲ ಅವರಿಗೆ, ನಮ್ಗೆ ಗೊತ್ತಿದೆ ಅಂತ ತಿಳ್ಕೊತಾರೆ. ಅದು ಕಾನ್ಫಿಡೆಂಟ್ ಆಗಿ ಹಾಕ್ತಾರೆ ಅದನ್ನು. ನೋಡಿ, ಆಗ್ಲೇ ಹೇಳಿದೆ, ನಿಮಗೆ ಹೇಗೆ ಬೇಕೋ ಹಾಗೆ ಮ್ಯೂಚುವಲ್ ಫಂಡ್ ಇದೆ.
ಹ್ಮ್
ನಾನು Fixed Deposit ಹಾಕ್ತೇನೆ, ರಿಸ್ಕು ತೆಗೆದುಕೊಳ್ಳಿಕ್ಕೆ ರೆಡಿ ಇಲ್ಲ, ನಾನೀಗ ರಿಟೈರ್ ಆಗಿದ್ದೇನೆ, ನನಗೀಗ 60 ವರ್ಷ, ಒಂದಷ್ಟು ಹಣ ನನಗೆ ಗ್ರ್ಯಾಚ್ಯುಟಿ ಮತ್ತು ಇದರಿಂದ ಬಂದಿದೆ, ಬಹುಶಃ ಒಂದು 50 ಲಕ್ಷ ಇರಬಹುದು, ನನಗೆ ಪೆನ್ಷನ್ ಇಲ್ಲ, ಇದರಿಂದ ನನಗೆ ದುಡ್ಡು ಗ್ಯಾರಂಟಿಯಾಗಿ ಬರಬೇಕು ಅಂತ ಇದ್ದರೆ ಆವಾಗ ನೀವು Fixed Deposit ಹಾಕ್ತೀರಿ. ಇಷ್ಟು ಹಣ ನನಗೆ ಗ್ಯಾರಂಟಿಯಾಗಿ ಬರ್ತದೆ ತಿಂಗಳು ತಿಂಗಳು. ಆದರೆ ಫಿಕ್ಸೆಡ್ ಡಿಪಾಸಿಟ್ನ ಥರದಲ್ಲಿ ಅಷ್ಟೇ ಸೇಫ್ಟಿಯಲ್ಲಿರುವಂತಹ ಮ್ಯೂಚುವಲ್ ಫಂಡ್ಗಳಿದಾವೆ. ಅದಕ್ಕೆ ನಾವು ಡೆಟ್ ಫಂಡ್ ಅಂತ ಕರಿತೇವೆ. DEATH ಅಲ್ಲ, DEBT, Debt fund.
BT.
ಅಂದರೆ ಅದನ್ನು ಬ್ಯಾಂಕಿನ ಇನ್ಸ್ಟ್ರೂಮೆಂಟ್ಗಳಲ್ಲಿ ಹಾಕಿರ್ತಾರೆ. ಬೇಕಾದಷ್ಟು ವೆರೈಟಿ ಇದೆ, ಮೆನ್ಷನ್ ಮಾಡ್ತೇನೆ, ಹೆಸರುಗಳನ್ನು ಕೇಳಿ ಭಯಪಡುವ, ಗೊಂದಲ ಪಡುವ ಅವಶ್ಯಕತೆ ಇಲ್ಲ. ನಾನು ಇವುಗಳನ್ನು ಕವರ್ ಮಾಡದೇ ಇದ್ರೆ ಯಾರಾದರೂ ನನಗೆ ಕಮೆಂಟ್ ಮಾಡ್ಬೋದು, Dr. Bharath Chandra ಅವರು ಈ ಸುದ್ದಿನೇ ಮಾತಾಡಲಿಲ್ಲ ಅಂತ. ಯಾಕಂದ್ರೆ ಎಲ್ಲವನ್ನು ವಿಸ್ತೃತವಾಗಿ ಹೇಳ್ತೇನೆ. ಒಂದು ನಿಮಿಷ 2 ನಿಮಿಷ ಕೇಳಿಸ್ಕೊಳ್ಳಿ, ವಿಡಿಯೋನ 3-4 ಸತಿ ನೋಡಿ. ಡೆಟ್ ಸ್ಕೀಮ್ಸ್ ಅಂತಂದ್ರೆ ಮೊದಲನೇದು ಓವರ್ ನೈಟ್ ಫಂಡ್. ಅಂದ್ರೆ ನಿಮಗೆ ಸಡನ್ ಆಗಿ ದುಡ್ಡು ತೆಗಿಬೇಕು ಅಂತಂದ್ರೆ ಓವರ್ ನೈಟ್ ಫಂಡ್. ಇಲ್ಲಿ ಪ್ರತಿದಿನ ಮೆಚೂರ್ ಆಗುವಂತಹದ್ದು, ಒಂದೊಂದು ದಿವಸಕ್ಕೆ ಮೆಚೂರ್ ಆಗುವಂತ ಒಂದಷ್ಟು ಬಾಂಡ್ಗಳನ್ನು ತೆಗೆದುಕೊಂಡು ಕೂತಿರ್ತಾರೆ, ಓವರ್ ನೈಟ್ ಫಂಡ್. ಡೆಟ್ ಸ್ಕೀಮ್ಗಳಲ್ಲಿ ಎರಡನೇದು ಲಿಕ್ವಿಡ್ ಫಂಡ್. ಲಿಕ್ವಿಡ್ ಫಂಡ್ ಬಗ್ಗೆ ನೀವು ಬಹಳ ಸತಿ ಕೇಳಿರ್ತೀರಿ, ಬಹುಶಃ ಹಣವನ್ನು ಹಾಕಿರ್ಬೋದು, ಹೆಚ್ಚಿನವರು ಹಾಕಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬಹಳ ಜನಪ್ರಿಯ ಲಿಕ್ವಿಡ್ ಫಂಡ್ಗಳಲ್ಲಿ ನಿಮಗೆ ಸೇವಿಂಗ್ಸ್ ಬ್ಯಾಂಕ್ ಡಿಪಾಸಿಟ್ಗಿಂತ ಜಾಸ್ತಿ ಸಿಗುತ್ತೆ, ಫಿಕ್ಸೆಡ್ ಡಿಪಾಸಿಟ್ಗಿಂತ ಸ್ವಲ್ಪ ಕಮ್ಮಿ ಸಿಗುತ್ತೆ. ಲಿಕ್ವಿಡ್ ಫಂಡ್ ಅಂತ ಹೆಸರಿಟ್ಟಿರುವಂಥ ಉದ್ದೇಶ ಏನು ಅಂತಂದ್ರೆ ನೀರಿನಷ್ಟು ಸರಾಗವಾಗಿ ನೀವು ಅದನ್ನು ಬಳಸ್ಕೊಳ್ಬೋದು. ಬಹಳ ಜನ ಕನ್ಫ್ಯೂಷನ್, ಲಿಕ್ವಿಡ್ ಫಂಡ್ ಅಂತಂದ್ರೆ ಹೈಡ್ರೋ ಎಲೆಕ್ಟ್ರಿಕ್ ಸ್ಟೇಷನ್ಗಳಿಗೆ ಇವರೇನೋ ಲೋನ್ ಕೊಡ್ತಾರ ಅಂತ. ಲಿಕ್ವಿಡ್ ಫಂಡಲ್ಲಿ 91 ದಿನ ಮೆಚುರಿಟಿ ಇರುವಂತಹ ಬಾಂಡುಗಳನ್ನು, ಫಿಕ್ಸೆಡ್ ಡಿಪಾಸಿಟ್ಗಳನ್ನು ಅವ್ರು ಪರ್ಚೇಸ್ ಮಾಡಿ ಇಟ್ಕೊಡ್ತಾರೆ. ನೀವು ಯಾವಾಗ ಬೇಕಾದರೂ ತಗೋಬೋದು, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಮೂರನೇದು ಅಲ್ಟ್ರಾ ಶಾರ್ಟ್ ಡ್ಯೂರೇಷನ್ ಫಂಡ್. ಇಲ್ಲಿ ಡ್ಯೂರೇಷನ್ನು 3ರಿಂದ 6 ತಿಂಗಳಿರುತ್ತೆ ಅವ್ರು ತಗೊಂಡಂತಹ ಸರ್ಟಿಫಿಕೇಟ್ಗಳು ಅಥವಾ Fixed Deposit. ಅದರಿಂದಾಗಿ 3ರಿಂದ 6 ತಿಂಗಳ ಒಳಗೆ ಹಣ ಬೇಕು ಅಂತಂದ್ರೆ ಅಲ್ಲಿ ಇಡುವುದು ಅತಿ ಸೂಕ್ತ. ನಾಲ್ಕನೇದ್ದು ಲೋ ಡ್ಯೂರೇಷನ್ ಫಂಡ್. ಆಗಲೇ ಹೇಳಿದಾಗೆ ನಾನು ಎಲ್ಲವನ್ನೂ ಕವರ್ ಮಾಡ್ತಾ ಇದ್ದೇನೆ, ನೀವು ಗೊಂದಲ ಪಡುವ ಅಗತ್ಯತೆ ಇಲ್ಲ. ಒಂದು 4 ಸತಿ ಕೇಳಿದ್ರೆ ಅರ್ಥ ಆಗೋಗುತ್ತೆ. ಇಲ್ಲಿ 6ರಿಂದ 12 ತಿಂಗಳು ಮೆಚುರಿಟಿ ಇರುವಂತಹ ಫಿಕ್ಸೆಡ್ ಡಿಪಾಸಿಟ್ಗಳಲ್ಲಿ ಹಣವನ್ನು ಹಾಕಿರ್ತಾರೆ. ಈ ಡೆಟ್ ಸ್ಕೀಮ್ನಲ್ಲಿ ಅವರು ಎಂದೆಂದಿಗೂ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ಹಾಕೋದಿಲ್ಲ.
ಯಾಕಂದ್ರೆ ವಾಲಟೈಲಿಟಿ ಇರುತ್ತೆ. ಇಲ್ಲಿ ಯಾರಾದರೂ ರಿಟೈರ್ಮೆಂಟ್ ಆದವರು ಹಣವನ್ನು ಹಾಕಿ, ಅವರು ಷೇರು ಮಾರುಕಟ್ಟೆಯಲ್ಲಿ ಅದನ್ನು ಹಾಕಿ ಮುಂದಿನ ಒಂದು ವರ್ಷದಲ್ಲಿ 50% ಕಮ್ಮಿ ಆಗೋಗುತ್ತೆ ಅಂತಂದ್ರೆ 60-65 ವರ್ಷದವರೆಗೆ ಈಗಾಗಲೇ ಹಣ ಬಂದಾಗಿದೆ, ಮುಂದೆ ಬರುವಂಥ ಹಣ ಕಡಿಮೆ, ಹಿಂದೆ ಬಂದಾಗಿದೆ. ಅದರಿಂದಾಗಿ ರಿಸ್ಕು ತೆಗೆದುಕೊಳ್ಳಿಕ್ಕಾಗೋದಿಲ್ಲ. ಅವ್ರು ಏನಿದ್ದರೂ ಡೆಟ್ ಫಂಡ್ಗಳಲ್ಲಿ ಮಾತ್ರ ಹಣವನ್ನು ಹಾಕಬೇಕು. ಮುಂದಕ್ಕೆ ಹೋಗ್ತಾ ಇದ್ದೇನೆ ನಾನು, ಮನಿ ಮಾರ್ಕೆಟ್ ಫಂಡ್. ಇಲ್ಲಿ ಒಂದು ವರ್ಷದವರೆಗಿರುವಂತಹ ಮೆಚುರಿಟಿ ಇರುವಂತಹ ಒಂದಷ್ಟು ಫಿಕ್ಸ್ಡ್ ಡಿಪಾಸಿಟ್ಗಳಲ್ಲಿ ಹಣವನ್ನು ಹಾಕಿರ್ತಾರೆ. ಯಾರಿಗೆ ಒಂದು ವರ್ಷದ ಮೇಲೆ ಅಥವಾ ಒಂದು ವರ್ಷದ ಒಳಗೆ ಆಸುಪಾಸಿನಲ್ಲಿ ಹಣವನ್ನು ವಿಡ್ರಾ ಮಾಡ್ತೀನಿ ಅಂತಂದ್ರೆ ಇಂತಹ ಡೆಟ್ ಫಂಡ್ಗಳಲ್ಲಿ ಹಾಕುವುದು ಅತಿ ಸೂಕ್ತ. ಮುಂದಿನ ಕ್ಲಾಸಿಫಿಕೇಶನ್ ಮೀಡಿಯಂ ಡ್ಯೂರೇಷನ್ ಫಂಡ್, 3ರಿಂದ 4 ವರ್ಷ. ನನಗೀಗ ರಿಟೈರ್ಮೆಂಟ್ ಆಗಿದೆ, ನಾನು ಮೀಡಿಯಂ ಡ್ಯೂರೇಷನ್ ಹಾಕ್ತೇನೆ, 3ರಿಂದ 4 ವರ್ಷ ಆ ಟೈಮಲ್ಲಿ ನನಗೆ ತೆಗಿಬೇಕಾಗುತ್ತೆ, ಅಲ್ಲಿ ಹಾಕ್ಕೊಳ್ಳಿ. Medium to long duration fund 4ರಿಂದ 7 ವರ್ಷದವರೆಗಿರುವಂಥ fixed deposit ಹಾಕಿರ್ತಾರೆ ಅಥವಾ ಸರ್ಟಿಫಿಕೇಟ್ಗಳು ಹಾಕಿರ್ತಾರೆ, ಅದು ಕೂಡ ನೀವು ಮಾಡ್ಬೋದು. ಮತ್ತೆ ಲಾಂಗ್ ಡ್ಯೂರೇಷನ್ ಫಂಡ್ ಅಂತಂದ್ರೆ 7 ವರ್ಷಕ್ಕೂ ಅಧಿಕವಾಗಿ ಇರುವಂತಹ ಸರ್ಟಿಫಿಕೇಟ್ಗಳಲ್ಲಿ ಅಥವಾ Fixed Deposit ಹಾಕಿರ್ತಾರೆ, ಬ್ಯಾಂಕಿಗಿಂತ ಸ್ವಲ್ಪ ಜಾಸ್ತಿ ಸಿಗುತ್ತೆ.
ಹ್ಮ್ ಹ್ಮ್
ಬಹಳ ಜನಕ್ಕೆ ಒಂದು ಕನ್ಫ್ಯೂಷನು, ಬ್ಯಾಂಕಿನಲ್ಲಿ ನನಗೆ 7ರಿಂದ 7.5, 7.75 ಬರ್ತಾ ಇದೆ, ಡೆಟ್ ಫಂಡಲ್ಲಿ ಎಷ್ಟು ಬರ್ಬೋದು?
ಹ್ಮ್
ಅಂದಾಜು 7ರಿಂದ 8, 8.25ವರೆಗೂ ಬರುತ್ತೆ ಡೆಟ್ ಫಂಡ್ಗಳಲ್ಲಿ, depending on what you choose.
ಹ್ಮ್
ಹೇಗೆ ಚೂಸ್ ಮಾಡಬೇಕು ಅಂತಂದ್ರೆ ಆ ಪರ್ಟಿಕ್ಯುಲರ್ ಕ್ಯಾಟಗರಿಗೆ ಹೋಗಿ ಹೊಡೀರಿ, 10 ವರ್ಷದ ರಿಟರ್ನ್ಸ್ ತೆಗೆದು ನೋಡಿದ್ರೆ ಕ್ಲೀನಾಗಿ ಗೊತ್ತಾಗೋಗುತ್ತೆ ಏನಾಗಿದೆ, ಹಿಂದಿನ ದಿನಗಳಲ್ಲಿ ಏನು ಬಂದಿದೆ. ಮತ್ತೆ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಮಾತಿದೆ, ಹಿಸ್ಟ್ರಿ ರಿಪೀಟ್ಸ್. ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರನ ಇಲ್ಲಿ ತಿಳ್ಕೊಬೇಕು ನೀವು. ಈ ಡೆಟ್ ಫಂಡ್ಗಳಲ್ಲಿ ನಿಮಗೆ ಬರುವಂಥ ಹಣ ಏನಿದೆ ಅದು ಗ್ಯಾರಂಟಿಯಾಗಿ ಬರುತ್ತೆ. ಇಲ್ಲಿ ಷೇರು ಮಾರುಕಟ್ಟೆಯ ಯಾವ ವೈಪರೀತ್ಯಗಳು ಇಲ್ಲಿಲ್ಲ.
ಹ್ಮ್ ಅನ್ವಯ ಆಗಲ್ಲ.